ನೀನು
ಕೃಷ್ಣ, ಕೃಷ್ಣ, ಅಮ್ಮ, ಯಾರಾದ್ರೂ ಬನ್ನಿ. Vaish, good morning.
Sound ಇಷ್ಟೆಲ್ಲ.
ಯಾವಾಗ ಬಂದೆ ವೈಶ್?
ಅಲ್ಲಿ ಲೈಟ್ ಜಾಸ್ತಿ ಕಟ್ ಆಗುತ್ತೆ.
ಅಲ್ಲ, ಇದ್ರ ಮೇಲೆ ಫೋಕಸ್.
ಅದ್ರ ಮೇಲೆ ಬೇಕಾದ್ರೆ ಕಟ್ ಮಾಡು, ಅದ್ರ ಮೇಲೆ ಕಟ್ ಮಾಡು, ಅವ್ರ ಮೇಲೆ ಹಂಗೆ ಇರಲಿ.
ಸರಿ.
ಕಟ್ ಕಟ್. ಹಾ.
ಮೊನ್ನೆ ಕೇಸಾಗಿ ತುಂಬಾ ದಿನ ಆಯ್ತಲ್ಲ, ಈಗ ರಕ್ತ ಅಲ್ಲಲ್ಲಿ ಅಂಟ್ಕೊಂಡ್ಬಿಟ್ಟಿದೆ.
ಅಲ್ಲ, ಇದು
ಯಾಕೆ?
ಮಾಡಿದೆ.
ಈ ಕಡೆಗೆ, ಆ ಕಡೆಗೆ.
ಅನಂತ ಬಂತು. ಅನಂತಕ್ಕೆ ಅದು ಹ್ಯಾ ಅನ್ನೋದು.
ಮಹಾಲಕ್ಷ್ಮಿ ಇಲ್ಲಿಗೆ ಬರೋ ಮುಂಚೆನೆ ಅವ್ರ ಮುಂದೆ ಈ ವಿಷಯ ತೆಗಿಬೇಡ ಅಂತ ಮಾತಾಡಿರ್ಲಿಲ್ವಾ? ಅವ್ರಿಗೆ ಸ್ಟ್ರೆಸ್ ಆಗಿದೆ, ಆದ್ರೂ ನಿಂಗೆ ಸತ್ಯ ತಿಳ್ಕೊಬೇಕು ಅನ್ನೋ ಹುಚ್ಚು. ಮಹಾಲಕ್ಷ್ಮಿ ಅವ್ರ ಆರೋಗ್ಯಕ್ಕಿಂತ ಅವ್ರು ಎಲ್ಲಿ ಹೋಗಿದ್ದಾರೆ ಅನ್ನೋದು ತಿಳ್ಕೊಳ್ಳೋದೇ ನಿಂಗೆ ಇಂಪಾರ್ಟೆಂಟ್ ಅಲ್ವಾ?
ಏನ್ ಗೊತ್ತಬೇಕಲ್ವ, ನಾವು ಆರೋಗ್ಯ ಸೇಫ್ಟಿ ಪ್ರಶ್ನೆ ತಾನೆ. ಏನಿಲ್ಲ, ಆರೋಗ್ಯ ಸೇಫ್ಟಿ ಆಗಿದ್ರೆ ನೀನು ಕೇಳ್ತಿರ್ಲಿಲ್ಲಮ್ಮ ಅಂತ ಕಿರ್ಚಿದ್ದೀರಿ. ಅಷ್ಟಕ್ಕೂ ಒಂದು ವಿಷಯ ನೆನ್ಪಿಟ್ಕೊಮ್ಮ, ನಿನಗೆ ಎಲ್ಲರ ಬಗ್ಗೆ ಕಾಳಜಿ ಇದ್ರೆ ನೀನು ಆ ಜಾತಕದ ವಿಷಯ ಕೀರ್ತಿಗೆ ಹೇಳ್ತಿರ್ಲಿಲ್ಲ.
ಅಷ್ಟಕ್ಕೂ ಒಂದ್ ವಿಷಯ ನೆನ್ಪಿಟ್ಕೊ, ನಿನ್ಗೆ ಅಷ್ಟೊಂದು ಎಲ್ರ ಮೇಲೂ ಕಾಳಜಿ ಇದ್ದಿದ್ರೆ ನೀನ್ ಜಾತಕದ ವಿಷಯನ ಕೀರ್ತಿಗೆ ಹೇಳ್ತಾನೆ ಇರ್ಲಿಲ್ಲ. ಹೇಳಿಲ್ಲ ಅಂದಿದ್ರೆ ಕೀರ್ತಿ ಓಡೋಗ್ತಾನೆ ಇರ್ಲಿಲ್ಲ, ಅವಳು ಸಾಯ್ತಾನೂ ಇರ್ಲಿಲ್ಲ. ನಮ್ಮ ಮಹಾಲಕ್ಷ್ಮಿ ಏನು ತಪ್ಪಿಲ್ಲದೆ ಪಾಪ ಈಗೆಲ್ಲ ಮನ್ಸು ಕಚ್ಕೊಂಡು ಒದ್ದಾಡ್ತಾನೂ ಇರ್ಲಿಲ್ಲ. ಎಲ್ರು ನಿಮಗೇನ್ ಬೇಕೋ ಅದನ್ನೇ ಮಾಡ್ತಿದ್ದೀರಾ, ಅನುಭವಿಸಿರೋದು ಮಾತ್ರ ಮಹಾಲಕ್ಷ್ಮಿ. ಅರ್ಥ ಆಗಿಲ್ಲ ಅಂದ್ರೆ ಮತ್ತೆ ಹೇಳ್ತೀನಿ ಅಮ್ಮ, ನಿನ್ನೆ ರಾತ್ರಿ ಮಹಾಲಕ್ಷ್ಮಿ ಎಲ್ಲೂ ಹೋಗಿಲ್ಲ.
ಅವ್ರು ಇಲ್ಲೇ ಇದ್ರು.
ಅವ್ರು ಇಲ್ಲೇ ಇದ್ರು. ಇಲ್ಲಿಗೆ ಟಾಪಿಕ್ ಮುಗೀತು. ಎಲ್ರು ನಿಮ್ ನಿಮ್ ಕೆಲಸ ನೋಡ್ಕೊಂಡು ನೀವು ಹೋಗಿ.
ಆಕ್ಷನ್.
ಕೃಷ್ಣ, ಕೃಷ್ಣ, ಅಮ್ಮ, ಯಾರಾದ್ರೂ ಬನ್ನಿ. ಕೃಷ್ಣ,
ಹೋಗಿ ಹೋಗಿ. ಆಕ್ಷನ್.
ಕೃಷ್ಣ, ಕೃಷ್ಣ.
ಕಾವೇರಿ, ಏನಾಯ್ತು? ಯಾಕೆ ಹೀಗೆ ಕೂಕೋತಾ ಇದೀಯಾ?
ಓಕೆ ಓಕೆ ಹೋಗಿ ಸರ್.
ಎಲ್ಲರೂ ಎಪಿಸೋಡ್ ನೋಡ್ತಿದ್ದೀರಾ? ಇಷ್ಟ ಆಗ್ತಿದ್ಯಾ? ನಿಮ್ಮೆಲ್ಲರಿಗೂ ತುಂಬಾ thanks. ಯಾಕೆಂದರೆ ನಮ್ಮ ಲಕ್ಷ್ಮೀ ಬಾರಮ್ಮ ಟೀಮ್ಗೆ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ಹಾಗೆ ನಿಮಗೆ ಯಾರಂದರೆ ತುಂಬ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ, ಆಯಿತಾ?
ಚುಪ್ಪಿಡಾಗಿ ಮಾತಾಡ್ಬೇಡ ಗಂಗಾ, ದೆವ್ವಕ್ಕೇನು ಓದಕ್ ಬರೆಯಕ್ ಬರುತ್ತಾ?
ಅಯ್ಯೋ ನೀವು ಚೆನ್ನಾಗಿ ಹೇಳಿದ್ರಿ, ದೆವ್ವಕ್ಕೆ ಎಲ್ಲ ಭಾಷೆ ಬರುತ್ತೆ ಮೇಡಮ್, ದೆವ್ವನೇ ಬರ್ದಿರೋದು. ವೈಷ್ಣವ್ ಬೈದ, ಎಲ್ಲರೂ ಬಾಯಿ ಮುಚ್ಕೊಂಡಿರ್ತೀರಾ, ಎಲ್ಲ ಓವರ್ ಆಗ್ತಿದೆ, ದೆವ್ವ ಅಂತೆ ಭೂತ ಅಂತೆ. ನಮ್ಗಾಕೆ ಇನ್ನೊಂದ್ಸಲ ಇಂಥದ್ದೆಲ್ಲ ಮಾತಾಡಿದ್ರೆ ಸರಿ ಇರಲ್ಲ. ಅಜ್ಜಿ ಹೇಳಿದ್ರು, ಇದೆಲ್ಲ ಅತಿ ಆಗೋದೇನಿದೆ ವೈಷ್ಣವ್, ಲಕ್ಷ್ಮಿ ಮಾಡಿಲ್ಲ ಅಂದ್ರೆ ಇದೆಲ್ಲ ಹೇಗೆ ಆಗಕ್ಕೆ ಸಾಧ್ಯ? ನಂಗೆ ಯಾಕೋ ಗಂಗಾ ಹೇಳಿದ್ ನಿಜ ಅನ್ಸುತ್ತೆ. ಇದೆಲ್ಲ ದೆವ್ವ ಇಲ್ಲ ಅಂದ್ರೆ ಹೇಗಾಗುತ್ತೆ? ಸುಪ್ರೀತ ಹೇಗಾಯ್ತು ಅನ್ನೋದಕ್ಕಿಂತ ಅತಿಗೆಗೆ ಯಾಕೆ ಆಗ್ತಿದೆ ಅಂತ ಯೋಚನೆ ಮಾಡಬೇಕು. ಗೆಜ್ಜೆ ಇವ್ರ ರೂಮಲ್ಲೇ ಸಿಗುತ್ತೆ. ಕಾವೇರಿ ಟೈಟು ಗೆಜ್ಜೆ ಇವ್ರ ರೂಮಲ್ಲೇ ಸಿಗುತ್ತೆ. ಇವ್ರ ರೂಮ್ ಇರೋ ಗೋಡೆ ಮೇಲೆ ಬರ್ದಿದ್ದಾರೆ. ಎಲ್ಲ ಇವ್ರಿಗೆ ಆಗ್ತಿದೆ. ಕೀರ್ತಿ ಇವ್ರನ್ನೇ ಯಾಕೆ ಆಡ್ತಾಳೆ? ಕೀರ್ತಿಗೆ ಇವ್ರೇನೋ ಮಾಡಿದಾರಲ್ವಾ? ಪ್ರೀತ ಸುಮ್ಮನೆ ಏನೇನೋ ಹೇಳ್ಬೇಡ, ನಾನೇನು ಮಾಡಿಲ್ಲ.
ಸುಪ್ರೀತಾ, ಸುಮ್ಮನೆ ಏನೇನೋ ಹೇಳ್ಬೇಡ, ನಾನೇನು ಮಾಡಿಲ್ಲ.
ನೀವೆಲ್ಲ ಮೊದಲು ಲಕ್ಷ್ಮಿ ಯಾಕೆ ಹೀಗೆ ಮಾಡಿದಾಳೆ ಅಂತ ಕೇಳಬೇಕು.
ನೀವೆಲ್ಲ ಮೊದಲು ಲಕ್ಷ್ಮಿ ಯಾಕೆ ಹೀಗ್ ಮಾಡಿದಾಳೆ ಅಂತ ಕೇಳಬೇಕು.
ವೈಷ್ಣವ್ ಹೇಳ್ದ, ಆದ್ರೆ ಅಮ್ಮ ಮಹಾಲಕ್ಷ್ಮಿ ಬರೆಯಕ್ಕೆ ಹೇಗೆ ಸಾಧ್ಯ? ಅವ್ರು ನನ್ನ ಜೊತೆಗಿದಾರಲ್ಲ, ಇಲ್ಲಿ ಹೇಗೆ ಬರೀತಾರೆ?
ಸರ್, ವೈಷ್ಣವನೇ ನೋಡ್ಬೇಕು ನೀವು.
ಆಕ್ಷನ್, ಅವಳು ಇಲ್ಲಿದ್ದಾಳಲ್ಲ, ಬರೆಯೋದು ಹೇಗೆ? ಗಂಗಾ ಹೇಳ್ದ, ಅದನ್ನೇ ನಾನು ಹೇಳ್ತಿರೋದು, ದೆವ್ವ ಎಲ್ಲಿ ಬೇಕಾದ್ರೂ ಬರುತ್ತೆ, ಕೇಳಿ ಕೇಳಿ ಬರುತ್ತಾ? ನಿಜವಾಗ್ಲೂ ದೆವ್ವದ್ದೇ ಕಾಟ ಇದು. ಗಂಗಾ
ಗಂಗಾ,
ಅಜ್ಜಿ ಬೈದ್ಲು, ಅವಳು ಬಾಯಿ ಯಾಕೆ ಮುಚ್ಚಿಸ್ತೀಯಾ, ನಿಜ ಅನಿಸ್ತಿದೆ. ಭಯ ಇನ್ನು ನಿಜ ಅಂದ್ರೆ ದೆವ್ವನೇ ಅಂತ. ಒಂದ್ಸಲ ಯೋಚನೆ ಮಾಡಿ, ಸಂಸ್ಕಾರ ಆಗಿಲ್ಲ, ಮುಖ ನೋಡಕ್ಕಾಗಿಲ್ಲ, ಆಸೆ ಇಟ್ಕೊಂಡ್ ಸತ್ಲು, ಅದೇ ಭಯ ಇರಲ್ವಾ?
ಕಾವೇರಿ ಕಾವೇರಿನೇ ನೋಡ್ಬೇಕು.
ತಲೆ ಕೆಟ್ಟೋಯ್ತು ನಮಗೆ, ತಲೆ ಕೆಟ್ಟೋಯ್ತು. ಹಂಗೆ ನೋಡ್ತೀರಿ, ತಲೆ ಎತ್ತಿ ನೋಡಿದ್ರೆ ಅಲ್ಲಿ ಅಜ್ಜಿ ಹಿಂದೆ ಕೀರ್ತಿ ಅಂತಿದ್ದಾಳೆ. ಬಂದು ಅಜ್ಜಿ ಮಾತಾಡ್ತಿದ್ದಾರೆ, ನೀವು ಒಂದ್ಸಲ ಲೆಫ್ಟು, ಒಂದ್ಸಲ ರೈಟು, ಒಂದ್ಸಲ ಲೆಫ್ಟು, ಒಂದ್ಸಲ ರೈಟು, ಒಂದ್ಸಲ ಲೆಫ್ಟು, ಹಂಗೆ ಬಂದು ಬಂದು ಹೋಗ ಹೋಗಲಕ್ಕು ಬಂದು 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 ಟರ್ನ್ ಆಗ್ಬಿಟ್ಟು ಪಕ್ಕಕ್ಕೆ ಬಂದು ಹಾ ಅಂತೇಳಿ ಗಂಟ್ಲು ಅಜ್ಜಿ ಹೇಳಿದ್ಲು, ಏನಾಯ್ತೆ?
ಇಲ್ಲ ಇಲ್ಲ, ಇಲ್ಲೇನೋ ಸಮಸ್ಯೆ ಇದೆ, ಲಕ್ಷ್ಮಿಗೇನೋ ಸಮಸ್ಯೆ ಇದೆ.
ಕೃಷ್ಣ, ಅಮ್ಮ ನೀನು ಏನೇನೋ ಹೇಳ್ತಿದ್ಯಾ, ಲಕ್ಷ್ಮಿಗೆ ಏನು ಸಮಸ್ಯೆ ಇಲ್ಲ.
ಸಮಸ್ಯೆ ಅಲ್ಲದೆ ಮತ್ತೇನ್ ಪುಟ್ಟ?
ಯಾವತ್ತಿಂದ ಅಂತಿದ್ದೆ ಆ ಕೀರ್ತಿ ಜೊತೆ ಸೇರೋದು ಕಡಿಮೆ ಆಗಬೇಕು ಅಂತ.
ಯಾವತ್ತಿಂದ ಹೇಳ್ತಿದ್ದೆ ಆ ಕೀರ್ತಿ ಜೊತೆಗೆ ಸೇರೋದು ಕಮ್ಮಿ ಆಗ್ಬೇಕು ಅಂತ. ನಾನೇ ಏನು ಕೀರ್ತಿಗೆ ಮಾಡಿದೀನಿ ಅನ್ನೋದು ಅವಳ ತಲೆ ತುಂಬ್ಕೊಂಡ್ಬಿಟ್ಟಿದೆ.
ಅದಕ್ಕೋಸ್ಕರ ಅವಳು ಹೀಗೆ ಏನೇನೋ ಮಾಡ್ತಿದ್ದಾಳೆ.
ಅದಕ್ಕೋಸ್ಕರ ಅವಳು ಹೀಗೇನೇನೋ ಮಾಡ್ತಿದ್ದಾಳೆ.
ಸುಪ್ರೀತ ಹೇಳ್ದ, ಸುಮ್ಮನೆ ಏನೇನೋ ಹೇಳ್ಬೇಡಿ, ಇದೆಲ್ಲ ನಂಬೋ ಥರದ್ದಲ್ಲ. ನೀವು ಲಕ್ಷ್ಮಿಗೆ ಏನೋ ಸಮಸ್ಯೆ ಇದೆ ಅನ್ನೋ ಥರ ಹೇಳ್ತಿದ್ದೀರಲ್ಲ, ಸಮಸ್ಯೆ ಇದೆ ಅವಳಿಗೆ.
ಸಮಸ್ಯೆ ಇದೆ ಅವಳಿಗೆ. ಈಗ ಅವಳ ಮೈಂಡು ಕೀರ್ತಿ ಸಾವನ್ನ ಆಕ್ಸೆಪ್ಟ್ ಮಾಡೋದಕ್ಕೆ ರೆಡಿ ಇಲ್ಲ. ನನಗೇನು ಲಕ್ಷ್ಮಿಗೆ ಮಾನಸಿಕವಾಗಿ ಸಮಸ್ಯೆ ಇದೆ ಅಂತ ಅನಿಸ್ತಿದೆ.
ವೈಷ್ಣವ ಕಿರಿಸ್ತ, ಅಮ್ಮ ಏನೇನೋ ಮಾತಾಡಬೇಡ, ಲಕ್ಷ್ಮಿಗೆ ಯಾವ ಸಮಸ್ಯೆನೂ ಇಲ್ಲ. ಬಾಯಿಗೆ ಬಂದಂಗೆ ಮಾತಾಡಿದ್ರೆ ನಾನು ಸುಮ್ಮನಿರಲ್ಲ.
ಪುಟ್ಟ ಪುಟ್ಟ, ಲಕ್ಷ್ಮಿನ್ ಕಂಡ್ರೆ ನನ್ಗೇನ್ ದ್ವೇಷ ಏನೋ?
ಅವಳಿಗೆ ಸಮಸ್ಯೆ ಇದೆ ಅಂದರೆ ಅದನ್ನು ಸರಿ ಮಾಡೋದು ಹೇಗೆ ಅಂತ ಯೋಚನೆ ಮಾಡಬೇಕು.
ಅವಳಿಗೆ ಸಮಸ್ಯೆ ಇದ್ರೆ ಅದನ್ನ ಹೇಗ್ ಸಾಲ್ವ್ ಮಾಡೋದು ಅಂತ ನಾವ್ ಯೋಚನೆ ಮಾಡ್ಬೇಕು. ಅದನ್ನ ಬಿಟ್ಟು ನೀನ್ ನನ್ ಮೇಲೆ ಕೂಗಾಡಿದ್ರೆ ಏನ್ ಪ್ರಯೋಜನ ಹೇಳು?
ಕೂಗಾಡದೆ ಇನ್ನೇನು ಮಾಡಲಮ್ಮ? ಸಮಸ್ಯೆ ಇದೆ ಅಂತಲೇ ಇಟ್ಕೋ, ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಿಲ್ಲ ನಿನಗೆ. ಪದೇ ಪದೇ ಮಹಾಲಕ್ಷ್ಮಿಗೆ ದೆವ್ವ ಹಿಡಿದಿದೆ, ಮನ್ಸು ಸರಿ ಇಲ್ಲ, ಸಮಸ್ಯೆ ಇದೆ ಅಂತ ಹೇಳ್ತಿದ್ರೆ ಯಾವ ಸಮಸ್ಯೆನೂ ಪರಿಹಾರ ಆಗಲ್ಲ, ಇನ್ನೂ ಜಾಸ್ತಿ ಆಗುತ್ತೆ.
ಕೀರ್ತಿ ವಿಷಯ ಬಂದಾಗಿಂದ ನೋಡ್ತಾನೆ ಇದ್ದೀನಿ ಪುಟ್ಟ, ನೀನ್ ಆ ಲಕ್ಷ್ಮಿ ನಂಬೋಷ್ಟು ನನ್ನ ನಂಬ್ತಿಲ್ಲ.
ಹೌದು, ಯಾಕಂದ್ರೆ ಲಕ್ಷ್ಮಿ ಹೇಳೋದ್ರಲ್ಲಿ ಪಾಯಿಂಟ್ಸ್ ಇದೆ. ಸ್ವಲ್ಪ ಅಂದರೆ ಎಮೋಷನಲ್ ಆಗಿ ಸ್ವಲ್ಪ ಕಣ್ ತುಂಬಲಿ ಬೇಕಾ?
ಅಂದ್ರೆ
ಗ್ಲಿಸರಿನೋ ಕೊಡ್ತೇನೆ.
ಅಂದ್ರೆ ನನ್ನ ಮಾತು ನಂಬಬೇಕು ಅಂತ ಅನಿಸ್ತಿಲ್ವಾ?
Ready sir?
ಇಲ್ಲಿ ಇಲ್ಲಿ ಇಲ್ಲಿ
Ready.
ನೀವು ರೆಡಿ, ನನ್ನ ಕಣ್ ತೆಗೆಯೋದು
ರೋಲ್
ರೆಡಿ.
Rolling.
Action.
ಅಂದ್ರೆ ನಿನಗೆ ನನ್ನ ಮಾತು ನಂಬಬೇಕು ಅಂತ ಅನ್ನಿಸ್ಲಿಲ್ವಾ ಪುಟ್ಟ?
ಅಮ್ಮ ಇದೆಲ್ಲ ಬೇಡಮ್ಮ, ಅಳೋದೆಲ್ಲ ಬೇಡ, ವೀಕ್ನೆಸ್ ಆಗಬಾರ್ದು. ನಾನು ಕೂಗಾಡಬಾರ್ದು, ಜಗಳ ಮಾಡಬಾರ್ದು ಅನ್ಕೋತೀನಿ, ಆದರೆ ಸಮಾಧಾನವಾಗಿರಕ್ಕೆ ನೀವು ಬಿಡ್ತಿಲ್ಲ. ನನ್ನ ತಾಳ್ಮೆ ಕಳ್ಕೊಳ್ಳೋ ಹಾಗೆ ನೀವೇ ಮಾಡ್ತೀರಿ. ಕಿರ್ಚಾಡ್ದ ಕೃಷ್ಣಕಾಂತ್. ವೈಷ್ಣವ್, ಈಗ ಕೂಗಾಡಿ ಕಿರ್ಚಾಡಿ ಏನೂ ಪ್ರಯೋಜನ ಇಲ್ಲ.
ವೈಷ್ಣವ್, ಈಗ ಕೂಗಾಡಿ ಕಿರ್ಚಾಡಿ ಏನೂ ಪ್ರಯೋಜನ ಇಲ್ಲ.
ಅಂದ್ರೆ ಎಲ್ರ ದೃಷ್ಟಿಲೂ ನಾನೇ ಕೆಟ್ಟವಳಲ್ವಾ? ನಾನು ಏನು ಮಾಡಿದ್ರೂ ತಪ್ಪು.
ಅದು ನಿಮ್ ತಲೆಯಲ್ಲಿ ಕೂತು ಬಿಟ್ಟಿದೆ. ಲಕ್ಷ್ಮಿ ಸಮಸ್ಯೆಯಿಂದ ಆಚೆ ಬಂದ್ರೆ ನಮಗೆ ಒಳ್ಳೇದು ಅಂತ ಯೋಚನೆ ಮಾಡಿದ್ದು ತಪ್ಪಾ?
ಅವಳು ಎಲ್ಲಿಗೆ ಹೋಗಿದ್ಲು ಅಂತ ಗೊತ್ತಾದ್ರೆ ಯಾಕೆ ಹಿಂಗೆ ಆಡ್ತಿದ್ದಾಳೆ ಅಂತ ತಿಳ್ಕೊಬೋದು ಅಂತ ಯೋಚನೆ ಮಾಡಿ ತಪ್ಪ? ಐಟಮ್ ಇರಿ ಇರಿ, ಒಂದು ನಿಮಿಷ ಇರಿ ಮೇಡಮ್, ಒಂದು ಸೆಕೆಂಡ್ ತಗೊಳ್ಳಿ. ಈಗ ಮೇಡಮ್ ಹಿಂಗೆ ಟರ್ನ್ ಆಗಿ ಸೋಲೋ ಸೋಲೋ ಕೊಡಿ. ಇದು ಕೀರ್ತಿ ನೋಡಿದ್ದು ರಿಯಾಕ್ಷನ್. ರೋಲ್. ಆ ಅಜ್ಜಿ ಮಾತಾಡ್ತಿದ್ದಾರೆ, ಅವಳು ಆಚೆ ಈಚೆ ಆಚೆ ಈಚೆ ಮಾಡಿದ್ಲಲ್ಲ ಅದು ರೆಡಿ. ಕಾಂಪೌಂಡ್ ಅಲ್ಲ? ಹಾಂ, ಕಾಂಪೌಂಡ್. ರೋಲಿಂಗ್. ಚೂರು ಆಚೆ ನೋಡಿ ಲುಕ್ ಇಲ್ಲ. ರೋಲ್ ಆಕ್ಷನ್. ಅಜ್ಜಿ ಹೇಳ್ತಿದ್ದಾರೆ ನೋಡು ಕಾವೇರಿ, ಇಲ್ಲಿ ಕಡ್ಲಿಲ್ಲಿ ಅಜ್ಜಿ ಹೇಳಿ ನೋಡು ಕಾವೇರಿ ನೀನು. ಓಕೆ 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 ಉಲ್ಟಾ ತಿರ್ಕೊಳ್ಳಿ ಮೇಡಮ್, ಒಂದು ಕ್ಲೋಸ್ ಅಪ್ ಕೊಡಿ ಹಿಂಗೆ ಬರ್ತದೆ.
ಒಂದು ಸಿಕ್ತಾ?
ಹೋಗೋದಿಲ್ಲ ಅನ್ಸುತ್ತೆ.
ಬೇರೆ ಗೋಡೆಗೆ ಹೋಗ್ಬೋದು. ಬೇಡ ನಮಗೆ ಇದು.